ಪಿತೃಪಕ್ಷ 2025ರಲ್ಲಿ ಶಿವನಿಗೆ ಈ 2 ವಸ್ತುಗಳಿಂದ ಅಭಿಷೇಕವನ್ನ ಮಾಡಿದ್ರೆ ಪಿತೃದೋಷ ಮಾಯವಾಗುತ್ತಂತೆ. ಪಿತೃಪಕ್ಷದ ಅವಧಿಯಲ್ಲಿ ಪಿತೃಗಳ ಆತ್ಮಕ್ಕೆ ಮೋಕ್ಷವನ್ನ ನೀಡುವುದಕ್ಕಾಗಿ ಅವರಿಂದ ಆಶೀರ್ವಾದವನ್ನ ಪಡೆದುಕೊಳ್ಳೋದಕ್ಕಾಗಿ ಶ್ರಾದ್ದ, ತರ್ಪಣ, ಪಿಂಡದಾನ ಕಾರ್ಯವನ್ನ ಮಾಡ್ತಲೇ ಇರ್ತೀವಿ. ಒಂದು ವೇಳೆ ಪಿತೃಪಕ್ಷದ ಸಮಯದಲ್ಲಿ ಶ್ರಾದ್ದ ತರ್ಪಣವನ್ನ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ರೆ ಶಿವನಿಗೆ ಈ ವಸ್ತುಗಳಿಂದ ಅಭಿಷೇಕವನ್ನ ಮಾಡಿದ್ರೆ ಸಾಕು, ನಿಮ್ಮ ಒಂದು ಪಿತೃಪಕ್ಷ ದೋಷ ನಿವಾರಣೆಯನ್ನ ಆಗತ್ತೆ. ಪಿತೃಪಕ್ಷದಲ್ಲಿ ಶಿವನಿಗೆ ಯಾವ ವಸ್ತುಗಳಿಂದ ಅಭಿಷೇಕ ಮಾಡಿದ್ರೆ ದೋಷ ನಿವಾರಣೆ ಆಗತ್ತೆ ನೋಡೋಣ ಬನ್ನಿ. ಪಿತೃಪಕ್ಷದ 15 ದಿನಗಳ ಅವಧಿಯಲ್ಲಿ ಪವಿತ್ರ ನದಿಗಳಲ್ಲಿ ವಿಶೇಷವಾಗಿ ಗಂಗೆಯಲ್ಲಿ ಸ್ನಾನ ಮಾಡೋದು ಮತ್ತು ಶಿವನನ್ನ ಗಂಗಾ ಜಲದಿಂದ ಪೂಜಿಸೋದ್ರಿಂದ ಪಿತೃಗಳ ಆತ್ಮಕ್ಕೆ ಮೋಕ್ಷ ಪ್ರಾಪ್ತವಾಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಪೂರ್ವಜರ ಆತ್ಮಗಳು ತೃಪ್ತರಾದಾಗ ಅವರು ತಮ್ಮ ವಂಶಸ್ಥರಿಗೆ ಸಮೃದ್ಧಿಯನ್ನ ಆಶೀರ್ವಾದವನ್ನ ನೀಡ್ತಾರೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಪಿತೃಪಕ್ಷದ ಸಮಯದಲ್ಲಿ ಗಯಾ ಅಥವಾ ಇತರ ತೀರ್ಥಯಾತ್ರೆಯ ಸ್ಥಳಗಳಲ್ಲಿ ಪೂರ್ವಜರಿಗೆ ತರ್ಪಣ, ಶ್ರಾದ್ದ ಮತ್ತು ಪಿಂಡದಾನ ಮಾಡುವ ಸಂಪ್ರದಾಯವಿದೆ. ಪಿತೃಪಕ್ಷದ ಸಮಯದಲ್ಲಿ ಜನರು ತಮ್ಮ ಪೂರ್ವಜರನ್ನ ಮೆಚ್ಚಿಸೋದಕ್ಕೆ ಸಾಧ್ಯವಿರುವ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾರೆ. ಆದರೆ ಕೆಲವು ಕಾರಣಗಳಿಂದ ಅನೇಕ ಜನರು ಪಿಂಡದಾನ ಅಥವಾ ತರ್ಪಣ ಇತ್ಯಾದಿಗಳನ್ನ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಪೂರ್ವಜರ ಆತ್ಮಕ್ಕೆ ಶಾಂತಿಯನ್ನ ನೀಡೋದಿಕ್ಕೆ ಮತ್ತು ಪಿತೃದೋಷದಿಂದ ಮುಕ್ತಿಯನ್ನ ಪಡೆಯೋದಿಕ್ಕೆ ಪಿತೃಪಕ್ಷದ ಸಮಯದಲ್ಲಿ ಶಿವನಿಗೆ ಇವುಗಳನ್ನ ಅರ್ಪಿಸಲೇಬೇಕು. ಶಾಸ್ತ್ರದಲ್ಲಿ ಪಿತೃಪಕ್ಷ ಗರುಡ ಪುರಾಣದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಯಾವ ವ್ಯಕ್ತಿ ಪಿತೃಪಕ್ಷದ ಸಮಯದಲ್ಲಿ ತನ್ನ ಪಿತೃಗಳಿಗೆ ಭಕ್ತಿ ಮತ್ತು ನಿಯಮಗಳಿಗೆ ಬದ್ಧವಾಗಿ ಶ್ರಾದ್ದ ತರ್ಪಣವನ್ನ ಮಾಡೋದ್ರಿಂದ ಅವರ ಪಿತೃಗಳ ಆತ್ಮಗಳು 3 ತಲೆಮಾರುಗಳವರೆಗೆ ಮೋಕ್ಷವನ್ನ ಪಡೆದುಕೊಳ್ಳುತ್ತವೆ ಅಂತ ಹೇಳಲಾಗುತ್ತೆ. ಪೂರ್ವಜರ ಆತ್ಮವು ಮೋಕ್ಷವನ್ನು ಹೊಂದಿದಾಗ ಅವರ ಆಶೀರ್ವಾದವು ಕುಟುಂಬದ ಪ್ರತಿಯೊಂದು ಸದಸ್ಯರ ಮೇಲೆ ಬೀಳುತ್ತೆ. ಕುಟುಂಬದ ಸದಸ್ಯರು ತಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನ ಅನುಭವಿಸುತ್ತಾರೆ. ಆದ್ದರಿಂದ ಪಿತೃಪಕ್ಷದಲ್ಲಿ ಜನರು ತಮ್ಮ ಪೂರ್ವಜರಿಗೆ ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನ ಮಾಡೋದು ಉತ್ತಮ. ಶಿವನು ಅಭಿಷೇಕ ಪ್ರಿಯನೆಂದು ಎಲ್ಲರಿಗೂ ತಿಳಿದಿರುವ ವಿಚಾರ. ಈ ಕೆಲಸವನ್ನ ನಾವು ಪಿತೃಪಕ್ಷದ ಸಮಯದಲ್ಲಿ ಮಾಡಬೇಕು. ಪಿತೃಪಕ್ಷದ ಅವಧಿಯಲ್ಲಿ ಶಿವಲಿಂಗಕ್ಕೆ ಗಂಗಾಜಲದಿಂದ ಅಭಿಷೇಕವನ್ನ ಮಾಡಬೇಕು. ಅಷ್ಟು ಮಾತ್ರವಲ್ಲ, ಈ ಸಮಯದಲ್ಲಿ ನಾವು ಕೂಡ ಗಂಗಾಜಲದಿಂದ ಸ್ನಾನವನ್ನ ಮಾಡಬೇಕು. ಒಂದು ವೇಳೆ ನಮಗೆ ಗಂಗಾ ನದಿಯನ್ನ ತಲುಪೋದಿಕ್ಕೆ ಸಾಧ್ಯವಾಗದೇ ಇದ್ರೆ ಅಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಸ್ನಾನ ಮಾಡುವ ನೀರಿಗೆ ಗಂಗಾಜಲವನ್ನ ಬೆರೆಸಿ ಸ್ನಾನ ಮಾಡಬಹುದು. ಇದರ ನಂತರ ಶುದ್ಧ ಬಟ್ಟೆಗಳನ್ನ ಧರಿಸಬೇಕು. ಗಂಗಾಜಲದಲ್ಲಿ ಕಪ್ಪು ಎಳ್ಳು ಮತ್ತು ಬಿಲ್ಪತ್ರೆಯನ್ನ ಬೆರೆಸಿ ಶಿವನಿಗೆ ಅಭಿಷೇಕ ಮಾಡಬೇಕು. ಇದು ರಾಹು ಮತ್ತು ಕೇತುವಿನ ಅಶುಭ ಪರಿಣಾಮಗಳನ್ನ ತೆಗೆದುಹಾಕುತ್ತದೆ. ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ. ಪಿತೃಪಕ್ಷದ ಅವಧಿಯಲ್ಲಿ ಪಿತೃಗಳ ಆತ್ಮಕ್ಕೆ ಮೋಕ್ಷ ಮತ್ತು ಶಾಂತಿಯನ್ನ ನೀಡುವುದಕ್ಕಾಗಿ ಶಿವಲಿಂಗಕ್ಕೆ ಹಸಿ ಹಾಲಿನ ಮೂಲಕ ಅಭಿಷೇಕವನ್ನ ಮಾಡಬೇಕು. ಕೇವಲ ಹಸಿ ಹಾಲಿನಿಂದ ಮಾಡಿದರೆ ಸಾಕಾಗುವುದಿಲ್ಲ. ಬದಲಾಗಿ ಹಸುವಿನ ಶುದ್ಧ ಹಸಿ ಹಾಲನ್ನು ತೆಗೆದುಕೊಂಡು ಅದಕ್ಕೆ ಕಪ್ಪು ಎಳ್ಳನ್ನು ಬೆರೆಸಿ ಅಭಿಷೇಕವನ್ನು ಮಾಡಬೇಕು. ಹೀಗೆ ಹಸಿ ಹಾಲಿನಿಂದ ಶಿವಲಿಂಗಕ್ಕೆ ಅಭಿಷೇಕವನ್ನ ಮಾಡೋದ್ರಿಂದ ಪೂರ್ವಜರ ಆಶೀರ್ವಾದ ಸಿಗುತ್ತೆ ಅಂತ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರುತ್ತೆ. ಪಿತೃಪಕ್ಷದಲ್ಲಿ ಮಾಡುವ ಈ ಪರಿಹಾರವು ಪಿತೃದೋಷದಿಂದ ಪರಿಹಾರವನ್ನ ನೀಡುತ್ತೆ ಅನ್ನೋದು ನಂಬಿಕೆ ಇದೆ. ಅರಳಿ ಮರವನ್ನ ಪೂಜಿಸಬೇಕು. ಅರಳಿ ಮರದಲ್ಲಿ ಪಿತೃಗಳು ವಾಸವಾಗಿರ್ತಾರೆ ಅನ್ನುವಂತಹ ನಂಬಿಕೆ ಇದೆ. ಪಿತೃಪಕ್ಷದ ಅವಧಿಯಲ್ಲಿ ನಾವು ಅರಳಿ ಮರವನ್ನ ಪೂಜಿಸೋದ್ರಿಂದ ಪಿತೃಗಳು ಸಂತುಷ್ಟರಾಗ್ತಾರೆ. ಈ ಅವಧಿಯಲ್ಲಿ ನೀವು ಅರಳಿ ಎಲೆಯನ್ನ ಗಂಗಾಜಲದೊಂದಿಗೆ ಬೆರೆ ಅದರಿಂದ ಕೂಡ ಶಿವಲಿಂಗಕ್ಕೆ ಅಭಿಷೇಕವನ್ನ ಮಾಡಬಹುದಾಗಿದೆ. ಈ ರೀತಿ ಶಿವಲಿಂಗಕ್ಕೆ ಅರಳಿ ಎಲೆಯನ್ನ ಹಾಕಿದ ಗಂಗಾಜಲದಿಂದ ಅಭಿಷೇಕವನ್ನ ಮಾಡೋದ್ರಿಂದ ಶಿವನ ಆಶೀರ್ವಾದವನ್ನ ಪಡೆದುಕೊಳ್ಳುವುದರ ಜೊತೆಗೆ ಪಿತೃಗಳ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳುತ್ತೀರಿ. ಬಾರ್ಲಿ ಅಭಿಷೇಕ. ಪಿತೃಪಕ್ಷದ ಅವಧಿಯಲ್ಲಿ ಮುಂಜಾನೆ ಸ್ನಾನವನ್ನ ಮಾಡಿ ಶುದ್ಧರಾದ ಬಳಿಕ ಶಿವನನ್ನ ಒಂದಿಷ್ಟು ಸಮಯ ಧ್ಯಾನಿಸಿ ನಂತರ ಗಂಗಾಜಲದಲ್ಲಿ ಬಾರ್ಲಿ ಮತ್ತು ಕಪ್ಪು ಎಳ್ಳನ್ನ ಬೆರೆಸಿ ಶಿವನಿಗೆ ದಕ್ಷಿಣಕ್ಕೆ ಮುಖ ಮಾಡಿ ಅಭಿಷೇಕ ಮಾಡಿ. ಹೀಗೆ ಮಾಡುವುದರಿಂದ 3 ತಲೆಮಾರುಗಳವರೆಗೆ ಪೂರ್ವಜರು ಮೋಕ್ಷವನ್ನ ಪಡೆಯುತ್ತಾರೆ ಅನ್ನುವಂತಹ ನಂಬಿಕೆ ಇದೆ. ತರ್ಪಣ ಮತ್ತು ಪಿಂಡದಾನ. ಪಿತೃದೋಷದಿಂದ ಮುಕ್ತಿ ಪಡೆಯುವುದಕ್ಕೆ ಬಯಸಿದ್ರೆ ಪಿತೃಪಕ್ಷದ ಸಮಯದಲ್ಲಿ ನಿಯಮಿತವಾಗಿ ತರ್ಪಣವನ್ನ ಮಾಡಬೇಕು. ಅಲ್ಲದೆ ಸಂಜೆ ದಕ್ಷಿಣ ದಿಕ್ಕಿನಲ್ಲಿ ದೀಪವನ್ನ ಹಚ್ಚಿ ಪೂರ್ವಜರನ್ನ ಸ್ಮರಿಸಿ ನಮಸ್ಕಾರ ಮಾಡಬೇಕು. ಈ ಪರಿಹಾರದಿಂದ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಉಳಿಯುತ್ತೆ ಮತ್ತು ಸಂತಾನ ಭಾಗ್ಯವನ್ನ ಕೂಡ ಪಡೆದುಕೊಳ್ಳಬಹುದಾಗಿರುತ್ತೆ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನೆಲ್ನ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.